ಸಿದ್ದಿ ಜೌಹರ್ನಿಗೆ ಮತ್ತೆ ಪುಕ್ಕು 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 ಶುರು ಆಗ್ತದೆ ಅವನಿಗೆ. ಆ ಶಿವಕಾಶಿದ ಹೇಳ್ತಾನ, ಪ್ರಭುಗಳೇ, ನೀವು ಸ್ವರಾಜ್ಯಕ್ಕಾಗಿ ನಿಮ್ಮ ಜೀವದ ಹಂಗೆ ತೊರೆದು ಹೊಂಟಿರಿ ಇವತ್ತು ರಾತ್ರಿ, ಇನ್ನು ನಾನೇ ಲೆಕ್ಕ. ಖರೆ ಸಂಗತಿ ಹೊರಗೆ ಬಂದ ಮೇಲೆ ಸಿದ್ದಿ ಜೌಹರನಿಗೆ ಶಿವಾಜಿ ಮಹಾರಾಜರ ತಂತ್ರ ನೋಡಿ ಮೈ ಉರ್ಕೋಗ್ತಾವನಿಗೆ. ಸ್ವರಾಜ್ಯಕ್ಕಾಗಿ ತನ್ನ ಪ್ರಾಣನ ಕೊಡಲಿಕ್ಕೆ ಮೊದಲೇ ಅವ್ನು ಡಿಸೈಡ್ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತಾನ. ಮತ್ತು ಸಾಯ್ಬೇಕಾದ್ರೂ ಹಾಗೆ ಸಾಯಂಗಿಲ್ರಿ ಶಿವಕಾಶಿದ. ಶತ್ರುಗಳ ಹೆಡೆಮುರಿ ನಾನು ಕಟ್ಟಲೇಬೇಕು ಅಂತ ದೃಢ ನಿಶ್ಚಯದಿಂದ ಮುಂದೆ ಸಾಕ್ತಾರೆ. ಶಿವಾಜಿ ಮಹಾರಾಜರನ್ನ ಈ ಸಿದ್ದಿ ಮಸೂದ ಬಂಧಿಸಿ ಕರ್ಕೊಂಬರ್ಲಿಕ್ಕತ್ತಾನ ಅನ್ನೋ ಸುದ್ದಿ ಎಲ್ಲರಿಗೂ ಗೊತ್ತಾಗಿ ಬಹಳ ಕಾತರದಿಂದ, ಯಾಕಂತಂದ್ರೆ ಅವ್ರು ಇಲ್ಲಿವರೆಗೂ ನಮ್ಮ ಶಿವಾಜಿ ಮಹಾರಾಜರ ಒಂದು ಯುದ್ಧ ತಂತ್ರ, ಪರಾಕ್ರಮ ಅದಷ್ಟೇ ಕೇಳಿ ತಿಳ್ಕೊಂಡಿರ್ತಾರೆ. ಶಿವಾಜಿ ಮಹಾರಾಜರು ಎಂಥವ್ರು ಅಂತ ಅವ್ರು ಯಾರು ನೋಡಿರಂಗಿಲ್ಲ, ಅವ್ರಿಗೊಂಥರ ಕುತೂಹಲ. ಈ ಸಿದ್ದಿ ಜೌಹರ್ನಂತಹ ದಂಡನಾಯಕನ ಮುಂದೆ ನಮ್ಮ ಶಿವಾಜಿ ಮಹಾರಾಜರು ಹೆಂಗೆ ವರ್ತಿಸ್ತಾರ ಅದನ್ನು ನೋಡಬೇಕು ಅಂತ ಎಲ್ಲರೂ ಬಂದು ಈ ಸಿದ್ದಿ ಜೌಹರ್ನ ಬಿಡಾರದ ಮುಂದೆ ಎಲ್ಲರೂ ಬಂದು ನಿಂದಿರ್ತಾರೆ. ಸಿದ್ದಿ ಮಸೂದ ನಮ್ಮ ಶಿವಾಜಿ ಮಹಾರಾಜರಿರ್ತಕ್ಕಂತಹ ಪಲ್ಲಕ್ಕಿಯನ್ನು ಹೊತ್ಕೊಂಡು ಬಂದು ಇಲ್ಲಿ ಸಿದ್ದಿ ಜೌಹರ್ನ ಮುಂದೆ ತಂದು ಬಿಡ್ತಾನೆ. ಆಗ ಪಲ್ಲಕ್ಕಿಯಲ್ಲಿರ್ತಕ್ಕಂತಹ ನಮ್ಮ ಶಿವಾಜಿ ಮಹಾರಾಜರನ್ನ ಕೆಳಗಿಳಿಸಿದ ಮೇಲೆ ಅಲ್ಲಿ ಇದ್ದ ಒಂದಷ್ಟು ಜನಕ್ಕೆ ಡೌಟ್ ಬರ್ಲಿಕ್ಕೆ ಶುರು ಆಗ್ತದೆ ರೀ. ಇದ್ರೊಳಗೆ ಏನೋ ಮೋಸ ಅದ, ಇದ್ರೊಳಗೆ ಏನೋ ತಂತ್ರ ಅದ, ಇವು ನೋಡ್ಲಿಕ್ಕೆ ಯಾಕೋ ಇದು ಶಿವಾಜಿ ಮಹಾರಾಜರ ಥರ ಅಲ್ಲ ಅಂತ ಒಂದಷ್ಟು ಜನ ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಇಲ್ಲೇ ಅದ ನೋಡ್ರಿ, ಮತ್ತೆ ಈ ಯಾರೋ ಈ ಸಿದ್ದಿ ಜೌಹರ್ನಿಗೆ ಮತ್ತೆ ಪುಕ್ಕು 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 ಶುರು ಆಗ್ತದೆ ಅವನಿಗೆ. ಅವನಿಗೆ ಏನು ಎದಿ ಡಬ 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 ಬಡ್ಕೊಳ್ಳಿಕ್ಕೆ ಶುರು ಆಗ್ತದೆ. ಇದು ಏನು ಇದು ಹುಚ್ಚಾಟ ಅಂತ ಅನಿಸ್ಬಿಡ್ತದೆ ಅವನಿಗೆ. ಒಂಥರ ಒಮ್ಮೆಗೆ ಒಂಥರ ಶಾಕ್ ಅವನಿಗೆ, ಏನು ಆಗ್ಲಿಕ್ಕೆ ಅರ್ಥ ಆಗಂಗಿಲ್ಲ ಅವನಿಗೆ. ಏನು ಮಾಡ್ತಾನಪ್ಪ ಅಂತಂದ್ರೆ ಅವ ಈ ಬಂದಿರತಕ್ಕಂಥದ್ದು ಇದು ಶಿವಾಜಿನೇ ಹೌದೋ ಅಲ್ಲೋ ಅಂತ ವಿಚಾರಣೆನ ಶುರು ಮಾಡ್ತಾನೆ ರೀ ಸಿದ್ದಿ ಜೌಹರ್. ಆ ವಿಚಾರಣೆಯ ಫಲಿತಾಂಶ, ಪಲ್ಲಕ್ಕಿಯಲ್ಲಿರ್ತಕ್ಕಂತಹ ಈ ವ್ಯಕ್ತಿ ಶಿವಾಜಿ ಅಲ್ಲ, ಛತ್ರಪತಿ ಶಿವಾಜಿ ಅಲ್ಲ, ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಗೊತ್ತಾಗ್ತದೆ. ತಲೆ ಕೆಟ್ಟು ಹೋಗ್ಬಿಡ್ತದೆ ಇವನಿಗೆ. ಏನಾಗಿರ್ತದಪ್ಪ ಅಂತಂದ್ರೆ, ಈ ಪಲ್ಲಕ್ಕಿಯಲ್ಲಿ ಕುಳಿತುಕೊಂಡಿರ್ತಕ್ಕಂತಹ ವ್ಯಕ್ತಿ ಹೆಸರು ಶಿವಕಾಶಿದಂತ ಅವನ ಹೆಸರು. ಅವನ್ನೆಲ್ಲ ಶಿವ ಶಿವ ಅಂತಿರ್ತಾರೆ. ಅವ ಯಾರು ನಮ್ಮ ಶಿವಾಜಿ ಮಹಾರಾಜರಿಗೆ ಬಹಳ ಆಪ್ತ ಆಗಿರ್ತಕ್ಕಂತಹ ಒಬ್ಬ ಪ್ರಜೆ, ಒಬ್ಬ ವ್ಯಕ್ತಿ ಅವ. ಇಲ್ಲಿ ನೋಡ್ರಿ, ಈ ಬರ್ತಾರೆ ಗಂಗಾಧರ ಪಂತರು ಏನು ಪತ್ರ ಕೊಟ್ಟು ಬಂದಮೇಲೆ ನಿಮಗೆ ಬಂದು ಭೇಟಿಯಾಗಲಿಕ್ಕೆ ಒಪ್ಪಿಗೆ ಸೂಚನೆ ಸಿದ್ದಿ ಜೌಹರ್ ಅಂದಾಗ ಈ ಪಲಾಯನಕ್ಕೆ ಏನು ಪ್ಲ್ಯಾನ್ ಮಾಡ್ತಾರಲ್ಲ, ಆ ಪಲಾಯನಕ್ಕೆ ಪ್ಲ್ಯಾನ್ ಮಾಡಿದಾಗ ಒಂದಷ್ಟು ಸರ್ದಾರರುಗಳು ಇನ್ನೊಂದು ಪ್ಲ್ಯಾನ್ನ ನಮ್ಮ ಶಿವಾಜಿ ಮಹಾರಾಜರ ಮುಂದೆ ಇಡ್ತಾರೆ. ಏನಪ್ಪ ಅಂತಂದ್ರೆ, ಒಂದು ಪಲ್ಲಕ್ಕಿನ ತೊಗೊಂಡು ಹೋಗೋದು ಬೇಡ, ನಾವು ಎರಡು ಪಲ್ಲಕ್ಕಿನ ತೊಗೊಂಡು ಹೋಗೋಣ. ಒಂದರಲ್ಲಿ ನೀವು ಕೂತ್ಕೊಳ್ರಿ ಪ್ರಭುಗಳೇ, ಇನ್ನೊಂದದಲ್ಲ ಖಾಲಿ ಇರಲಿ, ಅದರಲ್ಲಿ ನಿಮ್ಮಂತೆ ಒಬ್ಬ ವ್ಯಕ್ತಿನ, ವೇಷಭೂಷಣ ತೊಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಅದರಲ್ಲಿ ಕೂಡ್ಸೋಣ. ಇನ್ ಕೇಸ್ ಏನಾದರೂ ಆಪತ್ತು ಬಂತು ಅಂತಂದರೆ ನೀವು ಮುಂದೆ ಹೋಗ್ರಿ, ಈ ಪಲ್ಲಕ್ಕಿ ಹಿಂದೆ ಇರಲಿ, ಅವ್ರು ಬಂದು ಏನಾರ ಅಟ್ಯಾಕ್ ಮಾಡಿದ್ರು ಅಂದ್ರೆ ಈ ಪಲ್ಲಕ್ಕಿಲಿರೋ ಶಿವಾಜಿ ಅಂತ ತಿಳ್ಕೊಂಬಿಟ್ಟು ಅವ್ರು ಕರ್ಕೊಂಡು ಹೋಗ್ತಾರ ಅಂತ ಅಲ್ಲಿ ಇದ್ದಿರ್ತಕ್ಕಂಥ ಸರ್ದಾರದ ಮಾಸ್ಟರ್ ಪ್ಲ್ಯಾನ್. ಬಟ್ ಶಿವಾಜಿ ಮಹಾರಾಜರು ಇದಕ್ಕೆ ಒಪ್ಪಂಗಿಲ್ರಿ. ಹೇ ಅಂತಾರೋ, ಇನ್ ಕೇಸ್ ಆ ವ್ಯಕ್ತಿ ಏನಾದರೂ ಸಿಕ್ಕ ಅಂತಂದ್ರೆ, ಯಾರ ಕೈಯಾಗ, ಸಿದ್ದಿ ಜೌಹರನ ಕೈಯಾಗ ಸಿಕ್ಕ ಅಂತಂದ್ರೆ ಆ ಸಿದ್ದಿ ಜೌಹರ ಹಿಂದೆ ಮುಂದೆ ವಿಚಾರ ಮಾಡದೆ ಆ ಪಾಪ ಆ ವ್ಯಕ್ತಿನ ಕತ್ತರಿಸಾಕ್ತಾನ. ಬೇಡ ಅಂತ ಬೇಡ ಅಂತ ಕೂತಾಗ ಮುಂದೆ ಬರುವಂತಹ ವ್ಯಕ್ತಿನೇ ಈ ಶಿವಕಾಶಿದ್ರಿ. ಶಿವಕಾಶಿದ್ ಹೇಳ್ತಾನೆ, ನಾನು ಬರ್ತೀನಿ, ನಾನು ಆ ಪಲ್ಲಕ್ಕಿ ಒಳಗೆ ಕೂಡ್ತೀನಿ ಅಂತ. ನಾವ ಶಿವಾಜಿ ಮಹಾರಾಜರು ಬೇಡ ಅಂತಾರ. ಆಗ ಶಿವಕಾಶಿದ್ ಹೇಳ್ತಾನ, ಪ್ರಭುಗಳೇ, ನೀವು ಸ್ವರಾಜ್ಯಕ್ಕಾಗಿ ನಿಮ್ಮ ಜೀವದ ಹಂಗೆ ತೊರೆದು ಹೊಂಟಿರಿ ಇವತ್ತು ರಾತ್ರಿ, ಇನ್ನು ನಾನೇ ಲೆಕ್ಕ. ಸ್ವರಾಜ್ಯದ ಅಳಿವು ಉಳಿವಿನ ಪ್ರಶ್ನೆ, ನಾನಿದನ್ನು ಮಾಡಲೇಬೇಕು, ನೀವು ಇದಕ್ಕೆ ಒಪ್ಕೊಳ್ಳೇಬೇಕು ಅಂತ ಹಠ ಹಿಡಿದು ಕೂಡ್ತಾನವ ಶಿವಕಾಶಿ. ಅವನ ಹಠಕ್ಕೆ ಮಣದು ನಮ್ಮ ಶಿವಾಜಿ ಮಹಾರಾಜರು ಓಕೆ ಅಂತ ಒಪ್ಪಿಗೆನ ಸೂಚಿಸ್ತಾರೆ. ಅವ್ರ ಒಪ್ಪಿಗೆನ ಕೊಟ್ಟ ಮೇಲೆ ಒಂದಲ್ಲ ಎರಡು ಪಲ್ಲಕ್ಕಿ ರೆಡಿ ಆಗ್ತಾವ. ಏನು ನಮ್ಮ ಶಿವಾಜಿ ಮಹಾರಾಜರು ಮಹಲ್ನಲ್ಲಿ ತಯಾರಾಗ್ತಾರೆ ನೋಡ್ರಿ, ಧ್ಯಾನಸ್ಥರಾದ ಮೇಲೆ ತಾಯಿ ತುಳಜಾಭವಾನಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಶಿರಸ್ತ್ರಾಣವನ್ನು ತೊಟ್ಟು ಅದರ ಮೇಲೆ ಒಂದು ಪೇಟ ಕಟ್ಟಿ ತಾಯಿ ತುಳಜಾಭವಾನಿ ಕೊಟ್ಟಿರ್ತಕ್ಕಂತಹ ವರವಾಗಿ ಕೊಟ್ಟಿರ್ತಕ್ಕಂಥ ಖಡ್ಗವನ್ನು ತಗೊಂಡು ಏನು ರಾಜಗಾಂಭೀರ್ಯದಿಂದ ಮಹಲ್ನಿಂದ ಹೊರಗೆ ಬರ್ತಾರೆ ನೋಡಿ ನಮ್ಮ ಶಿವಾಜಿ ಮಹಾರಾಜರು. ಅವಾಗಲೇ ಈ ಶಿವಕಾಶಿದು ಅವ್ರು ಹಿಂದಿನ ಹಿಂದಿಂದನೇ ಬರ್ತಾನೆ ರೀ. ಅಂದರೆ ನಮ್ಮ ಶಿವಾಜಿ ಮಹಾರಾಜರ ವೇಷಭೂಷಣವನ್ನು ತೊಟ್ಟಿರ್ತಕ್ಕಂಥ ಶಿವಕಾಶಿದ್ನು ನಮ್ಮ ಶಿವಾಜಿ ಮಹಾರಾಜ ಹಿಂದಿಂದೆ ಬರ್ತಾನೆ. ಒಂದು ಕ್ಷಣಕ್ಕೆ ನಿಮ್ಗೆ ಅಲ್ಲಿ ಆ ಪನ್ನಾಳ್ಗಡದ ಕೋಟೆಯಲ್ಲಿ ಆ ಮಹಲ್ನ ಹೊರಗಡೆ ಆ ಸಭೆ ಏನು ರೆಡಿ ಆಗಿರ್ತಾರೋ ಎಲ್ಲ ನಿಂತರು ಒಂದು ಕ್ಷಣಕ್ಕೆ ಶಾಕ್, ಇದರಲ್ಲಿ ಯಾರು ನಿಜವಾದ ಶಿವಾಜಿ ಅನ್ನೋದೇ ಅವ್ರಿಗೆ ಒಂದು ಕ್ಷಣಕ್ಕೆ ಒಂದು ಸ್ವಲ್ಪ ಇದು ಆಗ್ತದೆ, ಗೊಂದಲ ಆಗ್ತದೆ ಅವ್ರಿಗೂ. ಅಂದ್ರೆ ಅಷ್ಟು ಪಕ್ಕಾ ಪ್ಲ್ಯಾನ್ ಮಾಡಿರ್ತಾರೆ ಅವರು. ಸೊ ಪನ್ನಾಳಗಡದ ಕೋಟೆಯಿಂದ ಎರಡು ಪಲ್ಲಕ್ಕಿಗಳು ಹೋಗ್ತಾವ. ಮುಂದೆ ಏನು ಈ ಶತ್ರು ಶಿಬಿರನ ಆ ಇಕ್ಕಟ್ಟಾದ ಜಾಗದಿಂದ ಶತ್ರು ಶಿಬಿರ ದಾಟಿ ಬಂದ ಆದಮೇಲೆ ಗೂಢಾಚಾರ್ಯರಿಗೆ ಏನು ಗೊತ್ತಾಗ್ತದೆ ನೋಡ್ರಿ. ಗೂಢಾಚಾರ್ಯರು ಸಿದ್ದಿ ಜೌಹರನ್ಗೆ ಹೇಳ್ಬೇಕಂತ ಒಂದೇ ಉಸಿರಿನೊಳಗೆ ಏನು ಓಡ್ ಹೋಗ್ತಾರಲ್ಲ, ಅವಾಗ ಇವರೆಲ್ಲ ಮತ್ತೆ ಅಲರ್ಟ್ ಆಗ್ತಾರೆ. ಏನು ಮಾಡ್ತಾರಪ್ಪ ಅಂತಂದ್ರೆ ಆ ಖಾಲಿ ಇರೋ ಪಲ್ಲಕ್ಕಿಯನ್ನು ಮುಂದೆ ತರಿಸಿ ಶಿವಕಾಶಿದ್ನನ್ನ ಅದರ ಒಳಗಡೆ ಕೂಡಿಸ್ತಾರ. ಕೂಡಿಸಿ ಈ ವಿಶಾಲ್ಗಡಕ್ಕೆ ಮೇನ್ ರೋಡ್ ಏನಿರ್ತದಲ್ಲ ಅದಕ್ಕೆ ಒಂದು 20 ಜನ ಮಾವಳೆಯ ಸೈನಿಕರ ಜೋಡಿಗೆ ಆ ಪಲ್ಲಕ್ಕಿನ ಕಳಿಸ್ತಾರೆ.
ಇನ್ನೊಂದು ಪಲ್ಲಕ್ಕಿಯೊಳಗಡೆ ನಮ್ಮ ಶಿವಾಜಿ ಮಹಾರಾಜರನ್ನ ಕೂಡಿಸ್ಕೊಂಡು ಅತ್ಯಂತ ಕಡಿದಾದ ಈ ಬೆಟ್ಟಗಳಲ್ಲಿ, ಕಣಿವೆ ಪ್ರದೇಶಗಳಲ್ಲಿ ಅತ್ಯಂತ ಕಡಿದಾದ ಪ್ರದೇಶದಲ್ಲಿ ಇವರು ವಿಶಾಲ್ಗಡಕ್ಕೆ ಹೋಗ್ತಾರೆ. ಒಂದು ಸುಮಾರು ಒಂದು 600 ಜನ ಮಾವಳಿಗಳೊಂದಿಗೆ ನಮ್ಮ ಶಿವಾಜಿ ಮಹಾರಾಜರ ಈ ಕಡೆ ಹೋಗ್ತಾರೆ. ಒಂದು 20 ಜನ ಮಾವಳಿ ಸೈನಿಕರು ಈ ಶಿವಕಾಶಿದನ್ನ ಹೊತ್ಕೊಂಡಿರ್ತಕ್ಕಂತಹ ಪಲ್ಲಕ್ಕಿಯನ್ನು ತಗೊಂಡು ಮೇನ್ ರೋಡ್ ಏನು ವಿಶಾಲ್ಗಡದ ಮೇನ್ ರೋಡ್ ಇರ್ತದಲ್ರಿ, ಆ ಕಡೆ ಹೋಗ್ತಾರೆ. ಈ ಸಿದ್ದಿ ಮಸೂದ ಏನು ಬರ್ತಾನಲ್ರಿ, ಬಂದಾಗ ಅವನು ಹಿಡಿಯೋದೇ ಈ ಶಿವಕಾಶಿದ್ದನ್ ಪಲ್ಲಕ್ಕಿನ. ಖುಷಿಯಾಗಿ ಹೋಗ್ಬಿಟ್ಟಿರ್ತಾನಲ್ರಿ ಅವ, ಯಾರ ಕೈಲಾಗ್ದು ನಾ ಸಾಧಿಸ್ಬಿಟ್ಟೆ, ಇದು ಅಲ್ಲಾಹನ ಕೃಪೆ ಅಂತ ಏನು ಒಬ್ಬಿ ಹೋಗ್ಬಿಟ್ಟಿರ್ತಾನಲ್ರಿ ಅವ. ಇಲ್ಲಿ ಗೊತ್ತಾಗ್ತದ ಅವನಿಗೆ. ಅವ ಕರ್ಕೊಂಬಂದು ಇಲ್ಲಿ ತಂದು ನಿಲ್ಲಿಸ್ತಾನೆ. ಈ ಏನಿದು ಖರೆ ಸಂಗತಿ ಹೊರಗೆ ಬಂದ ಮೇಲೆ ಸಿದ್ದಿ ಜೌಹರನಿಗೆ ಶಿವಾಜಿ ಮಹಾರಾಜರ ತಂತ್ರ ನೋಡಿ ಮೈ ಉರ್ಕೋಗ್ತಾವನಿಗೆ. ಅವ್ನಿಗೆ ಎಷ್ಟರ ಮಟ್ಟಿಗೆ ಅಂದ್ರೆ ಈ ನಮ್ಮ ಶಿವಾಜಿ ಮಹಾರಾಜರು ಹೇಳ್ದಂಗೆ ಬೇಡ ಅವ್ನು ಸಾಯಿಸ್ತಾನ ಅಂತ ಹೇಳ್ತಾರಲ್ಲ, ಹಾಗೆ ಇವ ಏನು ಮಾಡ್ಬಿಡ್ತಾನ, ಸಿದ್ದಿ ಜೌಹರ ಕತ್ತರಿಸಾಕ್ರಿ ಈ ಶಿವಕಾಶಿದನ ಅಂಥೇಳಿ ಆಜ್ಞೆನ ಹೊರಡಿಸ್ತಾನೆ. ಶಿವಕಾಶಿದು ತಲೆ ಕೆಡಿಸ್ಕೊಳ್ಳಂಗಿಲ್ಲ, ಮೊದಲೇ ಪ್ರಿಪೇರ್ ಆಗಿ ಬಂದ್ಬಿಟ್ಟಿರ್ತಾನ. ಸ್ವರಾಜ್ಯಕ್ಕಾಗಿ ತನ್ನ ಪ್ರಾಣನ ಕೊಡಲಿಕ್ಕೆ ಮೊದಲೇ ಅವ್ನು ಡಿಸೈಡ್ ಮಾಡ್ಕೊಂಡು ಬಂದ್ಬಿಟ್ಟಿರ್ತಾನ. ಮತ್ತು ಸಾಯ್ಬೇಕಾದ್ರೂ ಹಾಗೆ ಸಾಯಂಗಿಲ್ಲ ರೀ ಶಿವಕಾಶಿದ. ಯಾಕಂತಂದ್ರೆ ನಮ್ಮ ಶಿವಾಜಿ ಮಹಾರಾಜರ ಗರಡಿಯಲ್ಲಿ ಪಳಗಿರ್ತಕ್ಕಂತಹ ಒಬ್ಬ ವ್ಯಕ್ತಿ, ಅವನು ಆ್ಯಕ್ಚುಲಿ ಸಾಮಾನ್ಯ ವ್ಯಕ್ತಿ ಅಲ್ಲ, ಮಹಾನ್ ವ್ಯಕ್ತಿ. ಸ್ವರಾಜ್ಯಕ್ಕಾಗಿ ಇಂಥವ್ರು 108 ಬಲಿಗಳ್ರಿ. ಅಂಥದ್ರಲ್ಲಿ ನಮ್ಮ ಶಿವಕಾಶಿದ್ದೊಂದು ಒಬ್ಬಂದು ಏನು ಮಾಡ್ತಾನಪ್ಪ ಅಂತಂದ್ರೆ ಅವನು ಈ ಸಿದ್ದಿ ಜೌಹರ್ನ ಸೈನಿಕರ ಮೇಲೆ ಪ್ರಹಾರ ಮಾಡ್ತಾನೆ. ತನ್ನ ಸೊಂಟದಲ್ಲಿ ಅಡಗಿಸಿಕೊಂಡಿರ್ತಕ್ಕಂತಹ ಕತ್ತಿಯನ್ನು ತಗೊಂಡು ಅವ್ರ ಮೇಲೆ ಪ್ರಹಾರ ಮಾಡಿ ಸಿದ್ದಿ ಜೌಹರ್ನ ಇಬ್ಬರು ಸೈನಿಕರನ್ನ ನರಕಕ್ಕೆ ಕಳಿಸಿ ಆ ಮಹಾನ್ ವ್ಯಕ್ತಿ ಶಿವಕಾಶಿದ ಸ್ವರ್ಗಸ್ಥನಾಗ್ತಾನ್ರಿ. ಸಿದ್ದಿ ಜೌಹರ ಮಸೂದ್ನನ್ನ, ತನ್ನ ಅಳಿಯ ಸಿದ್ದಿ ಮಸೂದ್ನನ್ನ ಕರೆದು ಹೇಳ್ತಾನ, ಯಾವುದೇ ಕಾರಣಕ್ಕೂ ಶಿವಾಜಿ ವಿಶಾಲ್ಗಡಕ್ಕೆ ತಲುಪೋದು ಬೇಡ. ಒಂದು ಸರ್ತಿ ಅಲ್ಲಿ ಶಿವಾಜಿ ವಿಶಾಲ್ಗಡಕ್ಕೆ ತಲುಪಿದ ಅಂತಂದ್ರೆ ಅವನನ್ನು ಮತ್ತೆ ಹಿಡ್ಲಿಕ್ಕೆ ಚಾನ್ಸೇ ಇಲ್ಲ ಇನ್ನ ಇದು. ಅದಕ್ಕೆ ನೀನು ಏನು ಮಾಡು, ಇಮಿಡಿಯೇಟು ಹೋಗಿ ಅವನನ್ನು ಅರ್ಧ ದಾರಿ ಒಳಗಡೆನೆ ಬಂಧಿಸಿ ಕರ್ಕೊಂಡು ಬಾ ಅಂತ ಸಿದ್ದಿ ಮಸೂದ್ನನ್ನು ಕಳಿಸ್ತಾನ. ಆಮೇಲೆ ಇನ್ನೊಂದು ಪ್ಲ್ಯಾನು ಮಾಡ್ತಾನವ. ಯಾಕಂತಂದ್ರೆ ಅವ್ನು ಎಷ್ಟರ ಮಟ್ಟಿಗೆ ಸಿದ್ದಿ ಜೌಹರ ಅಂತಂದ್ರೆ ಅವ್ನು ಬಿಡಲೇಬಾರ್ದು. ಏನು ಮಾಡ್ತಾನ, ಇಮಿಡಿಯೇಟ್ ತನ್ನ ಗೂಢಾಚಾರರನ್ನು ಕುದುರೆ ಮೇಲೆ ಕಳಿಸಿ ವಿಶಾಲ್ಗಡಕ್ಕೆ ಈ ಯಶವಂತರಾವ ಮತ್ತು ಸೂರ್ಯಾಜಿರಾವ ಇಬ್ಬರು ಮರಾಠ ಸೈನಿಕರು ಇರ್ತಾರಲ್ರಿ, ಇವನ್ನ ಅಂಡರ್ದವರಲ್ಲಿ ವಿಶಾಲ್ಗಡಕ್ಕೆ ಕಾವಲ ಕಾಯ್ಕೊಂಡು ನಿಂತಿರ್ತಾರಲ್ಲ, ಅವ್ರಿಗೂ ಹೇಳ್ತಾನ ಅವ್ನು ಬೆಳಗಾಗೋದ್ರೊಳಗಡೆ ಹೋಗಿ ನೀನು ಸುದ್ದಿ ಮುಟ್ಟಿಸ್ಬೇಕು. ಯಾಕಪ್ಪ ಅಂತಂದ್ರೆ ಶಿವಾಜಿ ಈಗ ಇಕ್ಕಟ್ಟಾದ ಪ್ರದೇಶದೊಳಗೆ ಹೊಂಟಾರಪ್ಪ ಅಂತಂದ್ರೆ ಹತ್ರ ಹತ್ರ ಒಂದು 10ರಿಂದ 12 ತಾಸು ಬೇಕು ಅವ್ರಿಗೆ ವಿಶಾಲ್ಗಡ ರೀಚ್ ಆಗಲಿಕ್ಕೆ.
ಅಷ್ಟ್ರ ಒಳಗಡೆ ಹೋಗಿ ನೀನು ಅವ್ರಿಗೆ ಅಲರ್ಟ್ ಆಗಿರ್ಲಿಕ್ಕೆ ಹೇಳು, ಶಿವಾಜಿ ಬರ್ಲಿಕ್ಕತ್ತಾನ ವಿಶಾಲ್ಗಡಕ್ಕೆ ಬಿಡಬೇಡ್ರ ಅವನನ್ನು ಬಂಧಿಸ್ರಿ ಅಂತ. ಸೊ ಗೂಢಾಚಾರರು ಇಮಿಡಿಯೇಟ್ ಹೋಗಿ ಎಲ್ಲಿ ಯಾವ ಕಡೆ ಹೋಗ್ತಾರ, ವಿಶಾಲ್ಗಡಕ್ಕೆ ಅವನ ಸುದ್ದಿ ಮುಟ್ಟಿಸ್ಲಿಕ್ಕೆ ಆ ಕಡೆ ಹೋಗ್ತಾರ. ನೋಡ್ರಿ, ಅದು ಪರಿಸ್ಥಿತಿ ಹೆಂಗಿತ್ತು ಅಂತಂದ್ರೆ ಆಗಿಂದು ಆ ಸನ್ನಿವೇಶನ ಒಂದು ಸರ್ತಿ ಕಣ್ಣು ಮುಂದೆ ತೊಗೊಂಡು ಬರ್ರಿ ನೀವು. ಏನಪ್ಪ ಅಂತಂದ್ರೆ ಈ ಕಡೆ ಹಿಂದೆ ಯಾರು ಸಿದ್ದಿ ಮಸೂದ 2000 ಕುದುರೆ ಸವಾರರು ಮತ್ತು 1000 ಕಾಲಾಳು, ಒಟ್ಟು 3000 ಸೈನ್ಯ ತೊಗೊಂಡು ಹಿಂದಿನಿಂದ ಬರ್ಲಿಕತ್ತಾನ. ಆ ಕಡೆ ಮುಂದೆ ವಿಶಾಲ್ಗಡದೊಳಗಡೆ ನಮ್ಮವರೇ ಮರಾಠ ಸೈನಿಕರು ಯಾರು ಈ ಸಿದ್ದಿ ಜೌಹರ್ನ ಫೇವರ್ ಆಗಿರ್ತಕ್ಕಂತಹ ಯಶವಂತರಾವು ಮತ್ತು ಸೂರ್ಯಾಜಿರಾವು ವಿಶಾಲಗಡಕ್ಕೆ ಕಾವಲು ಕಾಯ್ಕೊಂಡು ನಿಂತಾರ್ರಿ. ಅಲ್ಲೆಷ್ಟು ಸೈನಿಕರು, ಈ ಕಡೆ ಸಿದ್ದಿ ಮಸೂದನ 3000 ಸೈನಿಕರು, ನಡುಬರಕ್ಕೆ ಇವರು ಈ ಕಡೆಯಿಂದನೂ ತಪ್ಪಿಸ್ಕೊಂಡು ಹೋಗ್ಬೇಕು. ಇನ್ ಕೇಸ್ ಹೋಗಿ ವಿಶಾಲ್ಗಡ ಮುಟ್ಟಿದ್ರು ಅಲ್ಲಿ ಈ ಯಶವಂತರಾವ ಮತ್ತು ಸೂರ್ಯಾಜಿರಾವ ಸೈನ್ಯನ ಸದೆ ಬಡಿದು ಇವರು ಕೋಟೆಗೆ ಹೋಗ್ಬೇಕ್ರಿ. ತಲೆ ಕೆಡಿಸ್ಕೊಳ್ಳಂಗಿಲ್ಲ ನಮ್ಮ ಶಿವಾಜಿ ಮಹಾರಾಜರು, ಮಾವಳೆಯ ಸೈನಿಕರು ಧೃತಿಗೆಡಲ್ಲ ಅವರು. ಶತ್ರುಗಳ ಹೆಡೆಮುರಿ ನಾನು ಕಟ್ಟಲೇಬೇಕು ಅಂತ ದೃಢ ನಿಶ್ಚಯದಿಂದ ಮುಂದೆ ಸಾಕ್ತಾರೆ. ಯಾಕಂದ್ರೆ ನಮ್ಮ ಶಿವಾಜಿ ಮಹಾರಾಜರು ಡಿಸೈಡ್ ಮಾಡಿಬಿಟ್ಟಿರ್ತಾರೆ, ಒಂದು ಸರ್ತಿ ನಾನು ವಿಶಾಲಗಡಕ್ಕೆ ಹೋಗಿ ಸೇರ್ಕೊಂಡೆ ಅಂತಂದ್ರೆ ಈ ಸಿದ್ದಿ ಜೌಹರ ಮತ್ತೆ ಅಲ್ಲಿ ಮುತ್ತಿಗೆ ಹಾಕುವಂಥ ದುಸ್ಸಾಹಸ ಮಾಡಂಗ್ಲವ ಅಂತ ಅವ್ರು ಡಿಸೈಡ್ ಮಾಡಿರ್ತಾರೆ. ಈ ಕಡೆ ಸಿದ್ದಿ ಜೌಹರ ಎನಿ ಕಂಡೀಷನ್ ಸತಾಯ ಗತಾಯ ವಿಶಾಲಗಡ ತಲುಪುದು ಬೇಡ ಶಿವಾಜಿ, ಅವನನ್ನು ಅರೆಸ್ಟ್ ಮಾಡಲೇಬೇಕು ಅಂತ ಈ ಕಡೆ ಸಿದ್ದಿ ಜೌಹರ. ಯಾಕಂದ್ರೆ ಅವನಿಗೂ ಗೊತ್ತು, ಒಂದು ಸರ್ತಿ ಒಳಗಡೆ ಹೋಯ್ತು ನಮ್ಮ ಶಿವಾಜಿ ಹುಲಿ ಹುಲಿ ಒಳಗಡೆ ಹೋಯ್ತು ಅಂದ್ರೆ ಅದನ್ನು ಮತ್ತೆ ಹಿಡಿಲಿಕ್ಕೆ ಚಾನ್ಸ್ ಇಲ್ಲ, ಅದಕ್ಕೆ ಹೆಂಗಾರೆ ಮಾಡಿ ನಡುದಾರಿ ಒಳಗಡೆ ಹಿಡಿಬೇಕು ಅಂತ ಸಿದ್ದಿ ಜೌಹರನ ಹಠ. ಮುಂದೇನಾಗ್ತದ, ಮಹಾನ್ ಪರಾಕ್ರಮಿ ಯಾರು ಈ ನಮ್ಮ ದೇಶಪಾಂಡೆ, ನಮ್ಮ ಶಿವಾಜಿ ಮಹಾರಾಜರ ಜೊತೆಗೆ ಏನು ಇದು ಸನ್ನದ್ಧರಾಗಿ ನಿಂತ್ಕೊಂಡಾರ ನಮ್ಮ ಬಾಜಿಪ್ರಭು ದೇಶಪಾಂಡೆ ಅವರು. ಏನೇ ಆಗಲಿ ಪ್ರಭುಗಳನ್ನ ಮುಟ್ಟಿಸ್ಲೇಬೇಕು ಅಂತ. ಮಹಾನ್ ತ್ಯಾಗ ರೀ. ಏನು ಶಿವಕಾಶಿದೊಂದು ತ್ಯಾಗ ಹೆಂಗದು ಹಾಗೆ ಈ ಬಾಜಿರಾವ್ ದೇಶಪಾಂಡೆ ಅವ್ರದ್ದು ಒಂದು ದೊಡ್ಡ ತ್ಯಾಗ. ಅದು ಏನು ಅಂತ ಮುಂದಿನ ಎಪಿಸೋಡ್ದೊಳಗೆ ಬರ್ತದೆ, ನಾನು ನಿಮ್ಗೆ ಹೇಳ್ತೀನಿ. ಮತ್ತು ನಮ್ಮ ಶಿವಾಜಿ ಮಹಾರಾಜ ವಿಶಾಲಗಡನ ಮುಟ್ತಾರೋ ಏನಾಗ್ತದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತ. ಅಲ್ಲಿ ತನಕ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಭೇಟಿ ಆಗ್ತೀನಿ ದಣಗಳ. ಅಲ್ಲಿ ತನಕ ಎಲ್ಲ ದಣಗಳಿಗೆ ನಮಸ್ಕಾರ.